ಅಂತ ಅಣ್ಣ ಮುದ್ದೆ ಉಣ್ಲಿಕ್ಕೆ ಮನೆಗೆ ಬಂದ. ಯಾವ್ದ ಬಂದ? ಬಂದಾಗ ಮುದ್ದೆ ಉಣ್ಣಕ್ಕೆ ಇಕ್ಕದ್ಲು. ಯಾರು? ಒಬ್ಬ ಮುದ್ದೆ ಉಣ್ಣಕ್ಕೆ ಇಕ್ಕದ್ಲು. ಮುದ್ದೆ ಉಣ್ಣಕ್ಕೆ ಇಕ್ಬಿಟ್ಟು ನೀರ್ ಕೊಡಕ್ ನೀರ್ ನೋಡ್ತಾಳೆ, ನೀರಿಲ್ಲ, ನೀರಿಲ್ಲ. ಏ ಪಾಪ, ನನ್ನ ಯಜಮಾನ ಬರೀ ಮುದ್ದೆ ಉಣ್ತಾನ, ಗಂಟ್ಲಿ ಗಿಂಟ್ಲಿ ಸಿಗಾಕೊಂಡ್ರು ಹಿಂಗಿದ್ರಕೊಂಡ್ಬಿಟ್ಟನು ಅಂತ. ಸೊ ಈಗ ಒಬ್ಬೊಬ್ಬ ಸೊ ಕೊಡವನ್ ಹಿಡಿದು ನೀರನ್ನ ತರಲು ಬಂದಿದ್ದಾಳೆ ಕೋಟಿ ಅಂತ. ಯಾವ ಅಂತ? ಕೋಟಿ ಅಂತ ಕೊಡವನ್ನು ಹಿಡಿದು ನೀರನ್ನು ತರಲು ಬಂದಾಳು. ನೀರನ್ನ ತಕೊಂಡು ಬರ್ತಾಳು, ತಗೊಳಕ್ ಇನ್ನು ತಗೊಂಡಿಲ್ಲ, ಚೋರಿಗೆ ಹಿಡಿದು ಬರ್ತಾವಳು. ಟಂಟಣ ಕಣ್ ಟಂಟಣ ಕಣ್ ಟಣ್ ಅಂತ ಹಿಂಗ್ ಬರ್ತಾ ಇದ್ಲು, ಬರ್ತಾ ಇದ್ಲು. ಬರ್ತಾ ಇದ್ದಾಗ ಸೈನಿಕರು ಚಿಟಿ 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 ಅಂತ ಕೋಟಿ ಅಂತ ಬರ್ತಾ ಇದ್ದಾರೆ. ಕೋಟಿ ಅಂತ, ಕೋಟಿ ಅಂತ ಬರ್ತಕ್ಕಂಥ ಸೈನಿಕರನ್ನು ಒಬ್ಬೊಬ್ಬ ಹೀಗೆ ನೋಡಿದ್ಲು. ಹೂವ ಹೂವ, ಕೋಟಿ ಅಂತ ಸೈನಿಕರು ಬರ್ತಾರೆ, ಹೂವ ಅಂತ ಬಂದ್ರು. ಆಗ ಕೊಡವನ್ನ ತೆಗೆದುಕೊಂಡು ದಿಡಿ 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 ಓಡ್ ಬಂದು ಗಂಡನ ಹೇಳಕ್ ಓಡ್ ಬಂದವಳು, ಹನುಮಪ್ಪ ಹನುಮಪ್ಪ ಸೈನಿಕರು ಬರ್ತಾವ್ರೆ ಅಂತ. ಹಿಂಗ ಬಂದು ನೋಡ್ತಾಳ, ಅವನು ಗಸ ಗಸ ನೋಡ್ತಾವ. ಮಾಡೋದು ಬೇಡ, ಹೇಗಾದ್ರೂ ಮಾಡಿ ಸೈನಿಕರನ್ನ ನಾನೇ ತಡೆಯಬೇಕು ಅಂತ ಹೇಳಿ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅಂತ ಕದಿನ ಮೂಲೆ ಬಂದು ನೋಡ್ತಾಳೆ. ಅದಕ್ಕೆ ತಗೊಬಿಟ್ಲು, ಒನಕೆ ತಗೊಬಿಟ್ಟು ಕಂಚೆ ಕಟ್ಟಿಬಿಟ್ಲು. ಹಂಗ ಕಂಚೆ ಕಟ್ಟಿಬಿಟ್ಟು ಒನಕೆಯನ್ನು ತೆಗೆದುಕೊಂಡು ಒನಕೆ ಹಿಡಿದು ಧಟಿ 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 ಧಟ್ಟ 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 ಅಂತ ಬರ್ತಾವಳು. ಯಾವಟಿ ಯಾವಟ ಧಟ್ಟ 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 ಅಂತ ಬರ್ತಾವಳು. ಧಟ್ಟ ಧಟ್ಟ ಅಂತ ಬರ್ತಾ ಇದ್ಲು. ಸೈನಿಕರು ಕಣ್.